दिल से दिल बनाना चाहता हूं, दिल से दिल बनाना चाहता हूं। इब्राहिमपुर में दिलदार नहीं। इस गांव इब्राहिमपुर में एक बड़ा ताजमहल बनाना चाहता हूं। इस गांव इब्राहिमपुर में एक बड़ा ताजमहल बनाना चाहता हूं, मगर <laughs> दिलदार नहीं मिलते। <laughs> ಧರ್ಮ, ಏ ಧರ್ಮರಾಜ್,
ಯಾರು? ಓಹೋ, ನೀವಾ?
ನಾನೇ ನಾನೇ ಈ ಊರಿನ ಅಗರ್ಭ ಶ್ರೀಮಂತ ನಂಜೇಗೌಡ. ಅಂದ ಹಾಗೆ ನಿನ್ನ ಗಂಡ ನಿನ್ನ ಮಾವ ಎಲ್ಲಿಗೆ ಹೋಗಿದ್ದಾರೆ ಸರೋಜ?
ನೋಡಿ, ಅವರು ಹೊರಗಡೆ ಹೋಗಿದ್ದಾರೆ. ಗೌಡ್ರೆ, ಕುಳಿತುಕೊಂಡು ಮಾತನಾಡಿ ಬನ್ನಿ.
ನೋಡು ಸರೋಜ, ಕುಳಿ ಕುಳಿತುಕೊಂಡು ಮಾತನಾಡಲು ಏನಿದೆ? ನೀನು ಹೂ ಎಂದರೆ ನಿನ್ನ ಹೂ ಮಂಚದ ಮೇಲೆ ಮಲಗಿ ಮಾತನಾಡಬೇಕೆಂದು ಬಂದಿರುವೇನೋ ಈ ಸೌಕಾರ.
ಲೋ ಕಾಮುಕ, ನನ್ನ ನನ್ನ ಪ್ರೀತಿ ಎಂಬ ಅರಮನೆ ಕಟ್ಟಲು ಗೆದ್ದಲ ಹುಳ ನೀನಾಗಿ ಬಂದ್ರೆ ನಿನ್ನನ್ನ ಕಚ್ಚಿ ತಿನ್ನಲು ಬಂದೇ ಬರ್ತಾನೆ ನನ್ನ ಗಂಡ.
ಗಂಡ? ಏ ಹೇ, ಅವನ್ ಯಾವಣನೇ ನಿನ್ನ ಗಂಡ? ಇಡೀ ಬ್ರಹ್ಮಾಂಡಕ್ಕೆ ನಾನೇ ಚಂಡ ಪ್ರಚಂಡನಾಗಿರುವಾಗ ನಿನ್ನಂತವಳ ಗಂಡನಿಗೆ ಗುಂಡು ಹಾಕಿ ನಿನ್ನಂತ ಗರತಿಯರಿಗೆ ನಾ ಮಿಂಡನಾಗದಿದ್ದರೆ ನನ್ನ ಹೆಸರು ನರವ್ಯಾಘ್ರ ನಂಜೇಗೌಡನೇ ಅಲ್ಲ.
ಲೋ ನೀಚ, ಸಾವಿರ ಮಂದಿಯ ನಡುವೆ ಸಪ್ತಪದಿ ತುಳಿದು ನನ್ನ ಕಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಗಂಡನಿರುವಾಗ ನೀ ಮಿಂಡ, ನೀನು ಬಂದು ನನಗೆ ಸೆರಗ್ ಹಾಸು ಅಂತ ಹೇಳ್ತಾ ಇದೆಯಲ್ಲ, ನಿನ್ನನ್ನ ಕೊಚ್ಚಿ ಹಾಕೋದಕ್ಕೆ ನನ್ನ ಗಂಡ ಗಜೇಂದ್ರ ಬಂದೇ ಬರ್ತಾನೆ. ಎಚ್ಚರ
ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚು ಸರೋಜ, ನನ್ನನ್ನು ಕೊಚ್ಚಿ ಹಾಕಲು ಬಂದ ನಿನ್ನ ಗಂಡನಿಗೆ ಗುಂಡು ಹಾಕುವ ಗಂಡದೆಯ ಗಂಡು ನಾನಿರುವಾಗ ಮರ್ಯಾದೆಯಿಂದ ನನ್ನ ಒಳಗಿ ಸುಖ ನೀಡು ಬಾರೇ ನನ್ನ ನಲ್ಲೆ.
ಕೈ ಬಿಡೋ ಕಾಮಾಂದ, ನಿನಗೆ ಸೆರಗ್ ಹಾಸುವ ಹೆಣ್ಣು ನಾನಲ್ಲ. ಸುಮ್ಮನೆ ಇಲ್ಲಿಂದ ಹೊರಟೋಗೋ.
ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಸರೋಜ. ನನ್ನ ಈ ಕಣ್ಣಿನ ಕಣ್ಣೋಟಿನಲ್ಲಿ ಕಂಗೊಳಿಸುತ್ತಿರುವ ಈ ನಿನ್ನ ರೂಪವನ್ನು ಮೆಚ್ಚಿ ಇಂದು ನಿನ್ನ ಶೀಲದ ಬುತ್ತಿಯನ್ನು ಬೆಚ್ಚಿ ಕಚ್ಚಿ ಹೋಗಬೇಕೆಂದು ಬಂದಿರುವ ಈ ಶರವೇಗದ ಸೌಕಾರ.
ಲೋ ನರವ್ಯಾಘ್ರ, ನೋಡು, ನನ್ನ ಶೀಲದ ಬುತ್ತಿ ನೀನು ಬಿಚ್ಚಲು ಬಂದಿದ್ಯಾ ಆದ್ರೆ ನಿನ್ನನ್ನ ಕೊಚ್ಚಿ ಕೊಚ್ಚಿ ಹಾಕುತ್ತಾರೆ ಈ ಸಮಾಜದ ಗರ್ತಿಯರು.
ವೀರಗರತಿಯರು. ಏ ಸರೋಜ, ನಿನಗೆ ಒಂದು ಗರತಿಯರ ಕತೆ ಹೇಳ್ತೇನೆ, ಚೆನ್ನಾಗಿ ಕಿವಿ ಕೊಟ್ಟು ಕೇಳಿಂದು. ತವರ ಮನೆಯಲ್ಲಿ ಮಾಡಿದ ಮಿಂಡ ಗಂಡನ ಮನೆಗೆ ಬಂದಾಗ ಗಂಡನಿಗೆ ಸಕ್ಕರೆ ತರಲು ಕಳಿಸಿ, ಅತ್ತೆಗೆ ಹಾಲು ತರಲು ಕಳಿಸಿ, ಅದೇ ಮಿಂಡನೊಂದಿಗೆ ಅದೇ ಗಂಡನ ಮನೆಯಲ್ಲಿ ಸರಸವಾಡುವ ಅದೆಷ್ಟು ನಿನ್ನಂತ ಹಾದರದ ಹೆಣ್ಣುಗಳಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಏ ಸರೋಜ, ಅಷ್ಟೇ ಯಾಕೆ, ರೊಚ್ಚಿಗೆದ್ದ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಎಲ್ಲಿ ಅಡಗಿ ಕುಳಿತಿದ್ದರೂ ಆ ನಿನ್ನ ವೀರಗರತಿಯರು. ಏ ಸರೋಜ, ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ ಮಾಡಬೇಕಾದರೆ ಎಲ್ಲಿ ಓಡಿ ಹೋಗಿದ್ದರೂ ಆ ನಿನ್ನ ವೀರಗರತಿಯರು.
ಸುಮ್ಮನೆ ಮಾತಿಗೆ ಮಾತನ್ನು ಬೆಳೆಸದೆ ನನ್ನವಳಾಗಿ ಸುಖ ನೀಡು ಬಾರೇ ನನ್ನ ನಲ್ಲೇ.
ನೋಡಿ ಶ್ರೀಮಂತ್ರಿ, ನನ್ನನ್ನು ಮುಟ್ಟಬೇಡಿ, ನಿಮ್ಗೆ ಕೈ ಮುಗಿದು ಕೇಳಿಕೊಳ್ತೇನೆ.
ಬಿಟ್ಟು ಬಿಡುತ್ತೇನೆ ಸರೋಜ, ಬಿಟ್ಟು ಬಿಡುತ್ತೇನೆ. ಆದರೆ <laughs> ನನ್ನ ಮಾತು, ಈ ನಂಜೇಗೌಡನ ಮಾತು ನೀನು ಕೇಳಿದರೆ ಮಾತ್ರ ಬಿಟ್ಟು ಬಿಡುತ್ತೇನೆ. <laughs>
ಹೇಳಿ ಶ್ರೀಮಂತ್ರಿ, ಅದೇನ್ ಮಾಡ್ಬೇಕು ಅಂತ ಹೇಳಿ.
ನೋಡು ಸರೋಜ, ಈ ಬಡತನದ ಬೇಗೆಯಲ್ಲಿ ಬಿದ್ದು ಬೆಂದು ಹೋಗುವುದಕ್ಕಿಂತ ಇಂದು ನೀನು ನನ್ನವಳಾದರೆ ಬಂಗಾರದ ಸರದಲ್ಲಿ ಶ್ರೀ ಶೃಂಗಾರ ಮಾಡಿ ನನ್ನ ಮುದ್ದಿನ ಮಡದಿಯನ್ನಾಗಿಸಿಕೊಳ್ಳಬಲ್ಲ ಈ ಸೊಕ್ಕಿನ ಸೌಕಾರ. <laughs>
ಹೌದು, ಇವನು ಹೇಳುತ್ತಿರುವ ಮಾತು ನಿಜವಿದೆ. ಹೌದು, ಆ ಬಡತನದಲ್ಲಿ ಬೆಂದು ಹೋಗೋದಕ್ಕಿಂತ ಇವನ ಕೈ ಹಿಡಿದು ಆ ಅರಮನೆ ಸುಖ ಅನುಭವಿಸಲೇಬೇಕು. ಆಯ್ತು, ನಿಮ್ಮ ಇಷ್ಟದಂತೆ ನಿಮ್ಮ ಸತಿಯಾಗಲು ನಾನು ಒಪ್ಕೊಂಡಿದ್ದೇನೆ. ಆದ್ರೆ ನೀವು ನನ್ನ ಕೈ ಬಿಡೋದಿಲ್ಲ ಅನ್ನೋ ಮಾತು ಸತ್ಯ ತಾನೆ?
ಸತ್ಯ ಸರೋಜ, ಸತ್ಯ. ನಿನ್ನ ಆಣೆಗೂ ನನ್ನ ಆಣೆಗೂ ಸತ್ಯ.
ಆಯ್ತು, ನಿಮ್ಮ ಇಷ್ಟದಂತೆ ನಾನು ಮದುವೆ ಆಗೋದಕ್ಕೆ ಒಪ್ಪಿಕೊಂಡಿದ್ದೇನೆ.
ಹೇ ಸರೋಜ, ಹೇ ಸರೋಜ, ಹಾಗಿದ್ದರೆ ಈ ನೆಲ್ಲನೊಂದಿಗೆ ಒಂದು ಹಾಡನ್ನು ಹಾಡಬಾರದೇನೇನೆ ನನ್ನಲ್ಲೇ?
ಆಯ್ತು ನನ್ನ ರಾಜ, ನಿಮ್ಮ ಇಷ್ಟದಂತೆ ಆಗ್ಲಿ.
ಓ ಪ್ರೀತಿಗೆ I love you, ಓ ಪ್ರೀತಿಯೇ I love you.
ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you. ಕಣ್ಣ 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 ಬಳಿಗಿಂದ ನಿನ್ನೆಗೆ ಬಂದವಳು, ನಿನ್ನ ಬಳಿಗಿಂದ ನನ್ನ ಹೃದಯ ಅಡಗಿದ ಭವನಗಳು. ಯಾರೇ ಎದುರಾದರೂ ಪ್ರೀತಿ ದೂರಾಗದು. ಓ ಹರ್ಷ, ಇದುವೇ ಮೊದಲ ಹರ್ಷ, ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಪರವಶ. ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you.
Saroja, ಏನು ನೀನು ಮಾಡುತ್ತಿರುವ ಹೇಸಿ ಕೆಲಸ?
ಸರೋಜ, ನಾನಿನ್ನು ಬರುತ್ತೇನೆ. Tata, bye bye my sweetheart.
ಯಾಕ್ ಮಾವ, ನಾನೇನು ಅಂತ ತಪ್ಪು ಮಾಡಿದ್ದೀನಿ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಲ್ಲ? ಯಾಕ್
ಮುಚ್ಚು ಬಾಯಿ. ಈ ಊರ ನಂಜೇಗೌಡನ ಕೂಡ ಸರಸ ಸಲ್ಲಾಪವಾಡುವುದನ್ನು ನಾನೇ ನನ್ನ ಕಣ್ಣಾರೆ ಕಂಡಿದ್ದೇನೆ.
ಮಾವ, ಸ್ವಲ್ಪ ಮಾತಿನಲ್ಲಿ ಮಿತಿ ಇರ್ಲಿ. ನಾನೇನು ಸೂಳೆ ಅಲ್ಲ.
ಏ ಹಾದಿ ಬಿಟ್ಟ ಹಾದರದ ಹೆಣ್ಣೆ, ನನ್ನ ಹೆತ್ತವರ ಮೇಲೆ ಹಾನಿ ಮಾಡಿದ್ದೆ ಆದರೆ ನಿನ್ನ ಕತ್ತಿಗೆ ಕೊಂದು ಬಿಡುತ್ತೇನೆ.
ಅಯ್ಯೋ ಕಾಪಾಡಿ, ಕಾಪಾಡಿ
ಕೈ ಬಿಡು ಅವನ್ನ. ಏನಾಗಿದೆ ನಿನಗೆ?
ಹುಚ್ಚು ಹಿಡಿದಿದೆ ತಮ್ಮ, ನನಗೆ ಹುಚ್ಚು ಹಿಡಿದಿದೆ.
ರೀ. ನೀವು ಬರ್ದೆ ಹೋಗಿದ್ರಿ ನನ್ನ ಶೀಲವನ್ನ ಹಾಳು ಮಾಡ್ಬಿಡ್ತಿದ್ದ ಈ ನಿಮ್ಮ ಅಣ್ಣ ರೀ.
ಏನು ಹೇಳುತ್ತಿರುವೆ ಸರೋಜ ನೀನು?
ಹೇಳೋದೇನಿದೆ ರೀ, ನೀವೇ ಕಣ್ತುಂಬ ನೋಡಿದ್ರಲ್ಲ.
ಸುಳ್ಳು ತಮ್ಮ, ಸುಳ್ಳು. ಈ ನಿನ್ನ ಹೆಂಡತಿ ಏನು ಮಾಡುತ್ತಿದ್ದಾಳೆ ಗೊತ್ತಾ ನಿನಗೆ? ಈ ಊರ ನಂಜೇಗೌಡನ ಕೂಡ ಸರಸವಾಡುತ್ತಿದ್ದಾಳೆ ಈ ನಿನ್ನ ಹೆಂಡತಿ.
ಅಣ್ಣ, ಏನು ಹೇಳುತ್ತಿರುವೆ ನೀನು?
ಸುಳ್ಳೇಕೆ ತಮ್ಮ? ಇಲ್ಲೇ ನಿನ್ನ ಕಣ್ಣೆದುರಿಗೆ ನಿಂತಿದ್ದಾಳೆ, ನಿನ್ನ ಹೆಂಡತಿಯನ್ನೇ ಕೇಳು. ಅವಳು ಸುಳ್ಳೆಂದರೆ ನೀನು ಮುಂದೆ ಮಾತನಾಡು ತಮ್ಮ.
ಆಹಾ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಇಲ್ಲ ಅಂತ ಹೇಳ್ತಾ ಇದೀಯೇನೋ ತಮ್ಮನ ಮುಂದೆ?
ಇಲ್ಲ ಸರೋಜ, ಇಲ್ಲ. ನಮ್ಮ ಇಬ್ಬರ ಮೇಲೆ ಇಲ್ಲದ ಅಲ್ಲದ ಸಲ್ಲಾಪವನ್ನು ಹೊರಿಸಿ ಹೆತ್ತ ಕರಳುಗಳನ್ನೇ ಹರಿದು ಹಾಕಬೇಡ ಸರೋಜ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಏಯ್, ಎಂದು ನಿನ್ನ ಹೆಂಡತಿ ಸತ್ತ ಮೇಲೆ ನನ್ನ ಹೆಂಡತಿ ಮೇಲೆ ಕಾಮದ ಕಣ್ಣಿಟ್ಟಿಯೋ ಅಂದೇ ಹರಿದು ಹೋಯ್ತು ನಮ್ಮಿಬ್ಬರ ಅಣ್ಣ ತಮ್ಮಂದಿರ ಸಂಬಂಧ. ಇನ್ ಮುಂದೆ ನೀ ನನ್ನ ಅಣ್ಣನೂ ಅಲ್ಲ, ನಾ ನಿನ್ನ ತಮ್ಮನೂ ಅಲ್ಲ. ಹೊರಟೋಗು ಈ ಮನೆಯಿಂದ.
ಅಯ್ಯೋ ತಮ್ಮ, ನಾನು ಸುಳ್ಳು ಹೇಳುತ್ತಿಲ್ಲಪ್ಪ, ನಿಜವನ್ನೇ ಹೇಳುತ್ತಿದ್ದೇನೆ. ಆದರೂ ನಿನಗೆ ನಿಜ ಕಣ್ಣಿಗೆ ಕಣ್ಣು ಬರೆದಿದ್ದರೆ ನಾನೇನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆಯ್ತು ತಮ್ಮ, ನಿನ್ನಿಷ್ಟದಂತೆ ನಾವು ಮನೆ ಬಿಟ್ಟು ಹೊರಟು ಹೋಗುತ್ತೇನೆ. ಆದರೆ ಹೋಗುವ ಮುನ್ನ ಒಂದು ಮಾತು ನೆನಪಿನಲ್ಲಿಟ್ಟುಕೋ. ಇವಳು ನಮ್ಮ ಮನೆ ಬೆಳಗಲು ಬಂದ ಜ್ಯೋತಿ ಅಲ್ಲ ತಮ್ಮ, ಜ್ಯೋತಿ ಅಲ್ಲ. ನಮಗೆ ಮೋಸ ಮಾಡಲು ಬಂದ ಮೋಸಗಾತಿ ತಮ್ಮ, ಮೋಸಗಾತಿ.
ನಾನೇನು ಮೋಸ ಮಾಡಿದ್ದೀನಿ ಮಾವ? ನನ್ನ ಹೆಸರಿಗಿದ್ದ ಹತ್ತು ಎಕರೆ ಜಮೀನು ಕೂಡ ತಂದಿದ್ದೀನಿ. ಅಂಥದ್ರಲ್ಲಿ ನಾನೇನು ಮೋಸ ಮಾಡಿದ್ದೇನೆ?
ಬೆಂಕಿ ಹಚ್ಚು ನಿನ್ನ ಹತ್ತು ಎಕರೆ ಜಮೀನಕ್ಕೆ. ಅಂದು ನನ್ನ ಹೆತ್ತ ತಂದೆ ತಾಯಿಗಳು ಕೊಟ್ಟಿದ್ದು ಎರಡು ಎಕರೆ ಆಸ್ತಿ ಸಾಕು ನನ್ನ ಜೀವನ ಸಾಗಿಸುವುದಕ್ಕೆ. ಕಟ್ಟಿಕೊಂಡ ಗಂಡನ ಕಣ್ಣಿಗೆ ಮಣ್ಣೆರಚಿ ಮಿಂಡನೊಂದಿಗೆ ಸರಸ ಸಲ್ಲಾಪ ಆಡುವ ನೀನ್ಯಾವ ಆದರದ ಹೆಣ್ಣು?
ಏನೋ ನೀತಿಗೆಟ್ಟವನೇ, ಮಾಡೋ ತಪ್ಪೆಲ್ಲ ನೀನು ಮಾಡಿ ಆ ನಂಜೇಗೌಡನ ಮೇಲೆ ಹಾಕ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನ್ನ ಹೇಸಿ ಜನ್ಮಕ್ಕೆ?
ಹೌದು ಸರೋಜ, ನಾನೇ ನೀತಿಗೆಟ್ಟವನು. ಯಾಕಂದ್ರೆ ಕಾಣದ ಕಣ್ಣಿಗೆ ನನ್ನ ತಮ್ಮನಿಗೆ ತೋರಿಸಲಿಕ್ಕೆ ಹೋಗಿದ್ದು ನಂದೇ ತಪ್ಪು. ಇಂದಿಲ್ಲ ನಾಳೆ ಅವನೇ ಅರಿತು ನನ್ನ ಮುಂದೆ ಬಂದಾಗ ತಿಳಿಸುತ್ತೇನೆ ಈ ಮಾತು. ಆಯ್ತು ತಮ್ಮ, ಗುಡ್ ಬಾಯ್, ನಾನು ಹೋಗಿ ಬರುತ್ತೇನೆ.
ಮತ್ತೇನ್ ಮುಖ ನೋಡ್ತಾ ಇದೀಯ ಮಾವ? ಮೊದ್ಲು ತೊಲಗಾಚೆ ನನ್ನ ಮನೆಯಿಂದ.
ಹೋಗುತ್ತೇನೆ ಸರೋಜ, ಹೋಗುತ್ತೇನೆ. ಆದರೆ ಹೋಗುವ ಮುನ್ನ ನಿಮ್ಮ ಇಬ್ಬರಿಗೂ ಒಂದು ಎಚ್ಚರಿಕೆ ಮಾತು ಹೇಳುತ್ತೇನೆ. ನೀವಿಬ್ಬರು ಸಂತೋಷದಿಂದ ಇದ್ದರೆ ಸಾಕು ತಮ್ಮ, ನೀವಿಬ್ಬರು ಸಂತೋಷದಿಂದ ಇದ್ದರೆ ಸಾಕು. ನೋಡು, ನಾವು ಎಲ್ಲಿ ಆದರೂ ಕಾಡು ಗುಡ್ಡಗಳಲ್ಲಿ, ಅಡವಿ ಅರಣ್ಯದಲ್ಲಿ, ಇಲ್ಲ ಊರಲ್ಲಿ ಭಿಕ್ಷೆ ಬೇಡಿ ಆದರೂ ಜೀವನ ಸಾಗಿಸುತ್ತೇನೆ ತಮ್ಮ, ಜೀವನ ಸಾಗಿಸುತ್ತೇನೆ.
ಸಾಕು, ನಿಲ್ಲಿಸು ಈ ನಿನ್ನ ನಾಟಕವನ್ನ. ಮೊದಲು ಹೊರಟು ಹೋಗು ಇಲ್ಲಿಂದ.
ಇದೇನು ಚಿಕ್ಕಪ್ಪ, ಮನೆಯಲ್ಲಿ ಕದನ? ನನ್ನ ತಂದೆ ಏನು ಮಾಡಿದ್ದಾರೆ?
ಕೆಟ್ಟ ಕೆಲಸ ಮಾಡಿದಕ್ಕಾಗಿ ನಿನ್ನ ತಂದೆ ಮನೆ ಬಿಟ್ಟು ಹೊರ ಹೋಗಲೇಬೇಕು ಕುಮಾರ.
ಚಿಕ್ಕಪ್ಪ, ನನ್ನ ತಂದೆ ಏನು ಮಾಡಿದ್ದಾರೆ?
ಈ ನಿನ್ನ ಚಿಕ್ಕಮ್ಮನ ಜೊತೆ ಸರಸವಾಡುತ್ತಿದ್ದಾನೆ ಈ ನಿನ್ನ ತಂದೆ.
ಅಪ್ಪ, ಚಿಕ್ಕಪ್ಪ ಹೇಳುವ ಮಾತು ಸತ್ಯವೇ?
ಸುಳ್ಳು ಸುಳ್ಳು ಕಂದ, ಸುಳ್ಳು. ನಮ್ಮ ಹೆತ್ತ ಕರಳಿಗೆ ಬೆಂಕಿ ಹಚ್ಚಿ ನಾವು ಒಡ ಹುಟ್ಟಿದವರ ಕರಳನ್ನೇ ಹರಿದು ಹಾಕಲು ನಿಂತಿದ್ದಾಳೆ ನಿಮ್ಮ ಚಿಕ್ಕಮ್ಮ. ನಡೆ ಕಂದ, ನಾವು ಎಲ್ಲಿಯಾದರೂ ಬಹು ದೂರ ಹೋಗಿ ಜೀವನ ಸಾಗಿಸೋಣ ನಡೆ.
ಮತ್ತೇನ್ ಮುಖ ನೋಡ್ತಾ ನಿಂತಿದ್ದೀರಾ? ಮೊದ್ಲು ತೊಲಗಾಚೆ ನನ್ನ ಮನೆಯಿಂದ.
ಹೋಗುತ್ತೇವೆ ಚಿಕ್ಕಮ್ಮ, ಹೋಗುತ್ತೇವೆ. ನನಗೆ ತುಂಬಾ ಹಸಿವಾಗಿದೆ. ಹೋಗುವ ಮುನ್ನ ಒಂದು ಒಂದು ಸಲ ಅನ್ನವಿದ್ದರೂ ಕೊಡು ಚಿಕ್ಕಮ್ಮ, ತಿಂದು ಹೋಗುತ್ತೇವೆ.
ಹೊಟ್ಟೆ ಹಸಿದ್ರೆ ಮಣ್ಣು ತಿಂದು ಬದುಕಿ. ನನ್ನ ಮನೆಯಲ್ಲಿ ಅನ್ನ ಇಲ್ಲ. ಹೌದು, ನಮ್ಮ ಮನೆ ನಾಯಿ ಮುಂದೆ ಸ್ವಲ್ಪ ಅನ್ನ ಉಳಿದಿದೆ, ಅದೇ ತಟ್ಟೆಯನ್ನು ತಂದು ಕೊಡ್ತೀನಿ, ತಿಂದು ನನ್ನ ಮನೆಯಿಂದ ತೊಲಗಿ.
ಚಿಕ್ಕಮ್ಮ, ನನ್ನ ತಾಯಿ ಇದ್ದಿದ್ದರೆ ನಮಗೆ ಇಂಥ ಪರಿಸ್ಥಿತಿ ಬರುತ್ತಾ ಇರಲಿಲ್ಲ. ನನ್ನ ತಾಯಿಯನ್ನು ನೋಡಬೇಕೆಂದರೆ ಸ್ಮಶಾನದಲ್ಲಿ ಮಲಗಿಕೊಂಡಿದ್ದಾಳೆ.
ಅಯ್ಯೋ ಕಂದ ಕುಮಾರ,
ನನ್ನ ತಂದೆಯನ್ನು ನೋಡಬೇಕಾದರೆ ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾಯ್ತು ನಮ್ಮ ಪರಿಸ್ಥಿತಿ.
ಸಾಕು, ನಿಲ್ಲಿಸ್ರು ಈ ಸುಳ್ಳ ಸುಳ್ಳ ಕಪಟ ನಾಟಕವನ್ನು. ಮೊದಲು ಹೊರಟು ಹೋಗ್ರಿ ಇಲ್ಲಿಂದ, ಹೊರಟು ಹೋಗ್ರಿ ಇಲ್ಲಿಂದ.
ಹೊರಟು ಹೋಗುತ್ತೇವಪ್ಪ, ಹೊರಟು ಹೋಗುತ್ತೇವೆ. ರೈತನೇ ರಾಷ್ಟ್ರದ ಸಂಪತ್ತೆಂದು ಇಂದು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗೆ ಅನ್ನ ಹಾಕದಂತಾಗಿ ಭಿಕ್ಷೆ ಬೇಡಿ ತಿನ್ನುವಂತಾಯಿತು ನಮ್ಮ ಜೀವನ.
ರೀ, ಮುಖ ಏನ್ ನೋಡ್ತಾ ಇದ್ದೀರಾ? ಮನೆಯಿಂದ ಒದ್ದು ಹೊರಗಾಕಿ.
ಸರೋಜ, ಯಾಕೆ ನನ್ನ ಮನಸ್ಸು ಸರಿಲ್ಲ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರುತ್ತೇನೆ.
ರೀ, ನಿಮ್ ಮನ್ಸನ್ನ ಹೇಗ್ ಸರಿ ಮಾಡೋದಂತ ನನಗೆ ಚೆನ್ನಾಗಿ ಗೊತ್ತು ರೀ, ನಂಗೆ ಚೆನ್ನಾಗಿ ಗೊತ್ತು.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ, ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ, ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ, ನೀನೆ ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಬಡತಿ. ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ. ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ. ನೀನೆ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೂರಾರು ಜನ್ಮದ ಗೆಳತಿ, ಲಾ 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 ಲಾ.
ರೀ ಬನ್ರಿ, ಬಿಸಿ ಬಿಸಿ ಅಡಿಗೆ ಮಾಡಿದ್ದೀನಿ, ಊಟ ಮಾಡುವರಂತೆ.